Hello everyone, welcome back to my channel. ನಾನು ಸೋನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಆಗಿದೆ hygiene ನ ಬಗ್ಗೆ. hygiene ಹೇಳುವಾಗ ಮೊದಲನೇದಾಗಿ ನೆನಪಾಗುವಂಥದ್ದು ನಮ್ಮ ಬಾಡಿ. hygiene ಅಂದ್ರೆ ಸೆಲ್ಫ್ ಕೇರ್. ನಾವು ನಮ್ಮ ಬಾಡಿಯನ್ನು ಹೇಗೆ ಕೇರ್ ಮಾಡ್ತೇವೆ ಅದಕ್ಕೆ ನಾವು hygiene ಅಂತ ಕೂಡ ಹೇಳ್ಬೋದು. ನೀವು ನೋಟಿಸ್ ಮಾಡಿರ್ಬೋದು, ನೀವೊಂದು ಒಳ್ಳೆಯ ಶವರ್ ತಗೊಂಡ್ರೆ, ಒಳ್ಳೆ ಮಾಡಿ ಸ್ನಾನ ಮಾಡಿದ್ರೆ, ಇಲ್ಲ ನಿಮ್ಮ ಫೇಸ್ ಅನ್ನು ನೀವು ಸ್ಕ್ರಬ್ ಮಾಡಿದ್ರೆ, ಫೇಸ್ ಪ್ಯಾಕ್ ಹಾಕಿ ವಾಶ್ ಮಾಡಿದ್ರೆ ನಿಮ್ಗೆ ಒಂಥರ ಲೈಟ್ ಫೀಲ್ ಆಗ್ತದೆ, ರಿಲ್ಯಾಕ್ಸೇಷನ್ ಆಗ್ತದೆ. ಯಾಕಂದ್ರೆ ಇಡೀ ಹೊತ್ತು ನಾವು ಬ್ಯುಸಿ ಆಗಿರ್ತೇವೆ, ನಮ್ಮ ಮೊಬೈಲ್ ಅಲ್ಲಿ ಇರ್ತೇವೆ, ಸ್ಕ್ರೀನ್ ನೋಡ್ತಾ ಇರ್ತೇವೆ, ಲ್ಯಾಪ್ಟಾಪ್ ಅಲ್ಲಿ ಇರ್ತೇವೆ, ಟಿವಿ ನೋಡ್ತಾ ಇರ್ತೇವೆ. ಸೊ ನಮ್ಮ ಬಾಡಿ ತುಂಬಾನೇ ಟಯರ್ಡ್ ಆಗಿರ್ತದೆ. ಸೊ ಇಂಥ ಒಂದು ಕೆಲವು ವಿಷಯಗಳಿಂದ ಇಂಥ ಪ್ರಾಕ್ಟೀಸ್ ನಾವು ಮಾಡಿದ್ರೆ, ಒಳ್ಳೆ ಸ್ನಾನ, ಒಳ್ಳೆ ಫೇಸ್ ವಾಶ್ ಇಂಥದೆಲ್ಲ ಮಾಡಿದ್ರೆ ನಮ್ಮ ಬಾಡಿಗೆನೆ ಒಂದು ರಿಲ್ಯಾಕ್ಸೇಷನ್ ಫೀಲ್ ಆಗ್ತದೆ. ನಮ್ಮ ಎಕ್ಸ್ಟರ್ನಲ್ ಅಪಿಯರೆನ್ಸ್ ನಾವು ಹೇಗೆ ಕಾಣ್ತೇವೆ ಹಾಗೂ ನಾವು ಹೇಗೆ ಸ್ಮೆಲ್ ಬರ್ತೇವೆ, ಇದು ಎಲ್ಲ ನಮ್ಮ ಪರ್ಸನಾಲಿಟಿಗೆ ಮ್ಯಾಟರ್ ಆಗ್ತದೆ. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಒಂದು ಗ್ಯಾದರಿಂಗ್ಗೆ ಹೋದ್ರೆ ಅಲ್ಲಿ ಫಸ್ಟ್ ಆಫ್ ಆಲ್ ನೀವು ಫಸ್ಟ್ ಅಪಿಯರೆನ್ಸ್ ನಿಮ್ಮನ್ನು ನೋಡ್ತಾರೆ. ನಿಮ್ಮ ಕೈಗಳು, ನಿಮ್ಮ ಕಾಲುಗಳು, ನೀವು ಹೇಗೆ ಸ್ಮೆಲ್ ಬರ್ತಿದ್ದೀರಿ, ನಿಮ್ಮ ಡ್ರೆಸ್ ಹೇಗಿದೆ, ಇದನ್ನೇ ಅಬ್ಸರ್ವ್ ಮಾಡ್ತಾರೆ. ಆದ ಕಾರಣ ಇಂಥ ವಿಷಯಗಳಿಗೆ ನಾವು ಕಾನ್ಸಂಟ್ರೇಷನ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ತುಂಬಾ ಮಂದಿ ಇದನ್ನು ಮರೆತು ಬಿಡ್ತಾರೆ, ತಮ್ಮ ಕೂದಲುಗಳನ್ನು ನೀಟ್ ಅಂಡ್ ಕ್ಲೀನ್ ಆಗಿ ಇಡ್ಲಿಕ್ಕೆ. ಈವನ್ ನಮ್ಮ ಹೇರ್ ಇಂದ ವಾಸನೆ ಬರದ ಹಾಗೆ ನಾವು ನೋಡಿಕೊಳ್ಬೇಕು. ಈ ವಿಡಿಯೋದಲ್ಲಿ ಕೆಲವೊಂದು ವಿಷಯಗಳನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ. ಅದರಲ್ಲಿ ಮೊದಲನೇದಾಗಿ ಬರ್ತದೆ body care, hair care, face care, hand and feet care, bad breath ಅಂದ್ರೆ ಬಾಯಿಯ ದುರ್ವಾಸನೆಯ ಬಗ್ಗೆ ಹಾಗೂ ನಮ್ಮ ಉಡುಪುಗಳ ಬಗ್ಗೆ. ಮೊದಲನೇದಾಗಿ ಬ್ಯಾಡ್ ಬ್ರೆತ್, ಇದ್ರ ಬಗ್ಗೆ ನಾನೊಂದು ಸಪರೇಟ್ ಆದ ವಿಡಿಯೋನೇ ಮಾಡಿದ್ದೇನೆ, ನೀವು ಆ ವಿಡಿಯೋವನ್ನು ನೋಡ್ಬೋದು. ನೀವು ಯಾರಿಗಾದ್ರೂ ಸಿಗ್ಲಿಕ್ಕೆ ಹೋಗ್ತೀರಿ, ಮಾತನಾಡ್ತೀರಿ, ಆಗ ಬಾಯಿಯಿಂದ ದುರ್ವಾಸನೆ ಬಂದ್ರೆ ಖಂಡಿತವಾಗಿಯೂ ನಿಮ್ಮ ಮುಂದೆ ಇರುವ ಪರ್ಸನ್ಗೆ ಅದು ಇಷ್ಟ ಆಗೋದಿಲ್ಲ. ಆದ ಕಾರಣ ನೀವು ಯಾವಾಗ್ಲೂ ನಿಮ್ಮ ಹಲ್ಲುಗಳನ್ನು ದಿನಕ್ಕೆ ಎರಡು ಸಲ ಬ್ರಷ್ ಮಾಡ್ಲೇಬೇಕು. ನಿಮ್ಮ ನಾಲಗೆಯನ್ನು ಕೂಡ ಟಂಗ್ ಕ್ಲೀನರ್ ಬರ್ತದೆ, ಅದರಿಂದ ಕ್ಲೀನ್ ಮಾಡ್ಲೇಬೇಕು. ನಿಮ್ಗೆ ಇಂತಹ ಏನಾದ್ರು ತೊಂದ್ರೆ ಇದ್ರೆ ನೀವು ಡೆಂಟಿಸ್ಟ್ ಹತ್ರ ಹೋಗಿ ಆ, ಏನು ಪ್ರಾಬ್ಲಮ್ ಇದೆ ಅನ್ನೋದ್ರ ಬಗ್ಗೆ ನೀವು ಚೆಕ್ ಮಾಡಿಕೊಳ್ಳುವುದು ಉತ್ತಮ. ಓಕೆ, ಸೆಕೆಂಡ್ ಬರ್ತದೆ ಬಾಡಿ ಕೇರ್. ನಿಮ್ಮ ಬಾಡಿಯಿಂದ ದುರ್ವಾಸನೆ ಬರ್ತಾ ಇದೆ ಆದ್ರೆ ನಿಮ್ಮ ಹತ್ರ ಯಾರು ಕುತ್ಕೊಳ್ಳೋದಿಲ್ಲ, ನಿಮ್ಮ ಹತ್ರ ಯಾರು ಮಾತಾಡ್ಲಿಕ್ಕೆ ಕೂಡ ಬರೋದಿಲ್ಲ. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಆದ ಕಾರಣ ಯಾವಾಗ್ಲೂ ಕ್ಲೀನ್ ಆಗಿ ಇರ್ಬೇಕು, ಯಾವಾಗ್ಲೂ ಸ್ನಾನ ಮಾಡ್ಬೇಕು. ಇದನ್ನು ನಾವು ಮಕ್ಕಳಿಗೆ ಕೂಡ ಕಲಿಸ್ಬೇಕು. ಡೈಲಿ ಸ್ನಾನ ಮಾಡುವಂಥದ್ದು ರೂಢಿಯಾಗಿ ಇರ್ಬೇಕು. ಹಾಗೂ ಆ, ನಮ್ಮ ಬಟ್ಟೆಗಳನ್ನು ಕೂಡ ನಾವು ಡೈಲಿ ಚೇಂಜ್ ಮಾಡ್ಬೇಕು. ಸೊ ಇನ್ನೊಂದು ಹೇಳ್ಬೋದಂದ್ರೆ ಬಾಡಿಯನ್ನು ಯಾವಾಗ್ಲೂ ಸ್ಕ್ರಬ್ ಮಾಡ್ಬೇಕು. ವಾರದಲ್ಲಿ ಅಟ್ಲೀಸ್ಟ್ ಒಮ್ಮೆ ಆದ್ರೂ ನಮ್ಮ ಬಾಡಿಯನ್ನು ಸ್ಕ್ರಬ್ ಮಾಡಿದ್ರೆ ನಮ್ಮ ಡೆಡ್ ಸ್ಕಿನ್ ಕೂಡ ಹೋಗ್ತದೆ.
ಮಾಯಶ್ಚರೈಸರ್ ಕೂಡ ಹಾಕಿ ಬಾಡಿಗೆ, ಆಗ ನಿಮ್ಮ ಸ್ಕಿನ್ ಕೂಡ ತುಂಬಾನೇ ಸಾಫ್ಟ್ ಆಗಿ ಇರ್ತದೆ. ಒಂದು ವೇಳೆ ನಿಮ್ಮ ಬಾಡಿಯಿಂದ ದುರ್ವಾಸನೆ ಬರ್ತಿದೆ ಆದ್ರೆ ನೀವು ಅದಕ್ಕೆ ಹೋಮ್ ರೆಮಿಡೀಸ್ ಕೂಡ ಮಾಡ್ಬೋದು ಹಾಗೂ ಒಳ್ಳೆಯ ಒಂದು ಪರ್ಫ್ಯೂಮ್ ಅನ್ನು ಯೂಸ್ ಮಾಡಿ. ಬಾಡಿ ಸ್ಮೆಲ್ ಬರ್ಲಿಕ್ಕೆ ನಾವು ತಿನ್ನುವ ಫುಡ್ ಕೂಡ ಕಾರಣ ಆಗಿರ್ಬೋದು. ಜಂಕ್ ಫುಡ್ ತಿಂತಿದ್ರಾದ್ರೆ, ಇಲ್ಲದ್ರೆ ನೀವು ಸರಿಯಾಗಿ ನೀರನ್ನು ಕುಡಿತಿಲ್ಲ ಆದ್ರೂ ಕೂಡ ಇದಕ್ಕೊಂದು ರೀಸನ್ ಆಗಿರ್ತದೆ. ಆದ ಕಾರಣ ಒಳ್ಳೆಯ ಹೆಲ್ದಿ ವೆಜಿಟೇಬಲ್ಸ್, ಒಳ್ಳೆಯ ಹೆಲ್ದಿ ಫುಡ್ ಅನ್ನು ತಗೊಳ್ಳಿ, ಆಹಾರವನ್ನು ಸೇವಿಸಿ ಹಾಗೂ ನೀರನ್ನು ನೀವು ಕುಡಿಲೇಬೇಕು. ನೆಕ್ಸ್ಟ್ ಬರ್ತದೆ ನೇಲ್ಸ್. ನಮ್ಮ ನೇಲ್ ಕೇರ್ಗಿನ ಬಗ್ಗೆ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಉದ್ದ ನೇಲ್ ಇಡುವವರು, ಉದ್ದ ಉಗುರು ಇಡುವವರು ಅದನ್ನು ಟ್ರಿಮ್ ಮಾಡ್ಬೇಕು, ಒಳ್ಳೆ ಮಾಡಿ ಶೇಪ್ ಆಗಿಡ್ಬೇಕು. ಹಾಗೂ ಅದರಲ್ಲಿ ಕೊಳೆ ಇದ್ರೆ ಡೈಲಿ ಡೈಲಿ ನಮ್ಮ ನೇಲ್ಸ್ ಗಳನ್ನು ನಾವು ಕ್ಲೀನ್ ಮಾಡ್ಬೇಕು. ಈ ವಿಡಿಯೋದಲ್ಲಿ ತೋರಿಸಿದ ಹಾಗೆ ನಿಮ್ಮ ಹತ್ರ ಯಾವ್ದಾದ್ರು ಒಂದು ಹಳೆ ಬ್ರಷ್ ಇದೆ ಆದ್ರೆ ಅದಕ್ಕೆ ಬಾಡಿ ವಾಶ್ ಇಲ್ಲಾದ್ರೆ ಸೋಪ್ ಅನ್ನು ಹಾಕಿ ನಿಮ್ಮ ಉಗುರುಗಳನ್ನು ಚೆನ್ನಾಗಿ ನೀವು ಕ್ಲೀನ್ ಮಾಡಿ. ಅಟ್ಲೀಸ್ಟ್ ನೀವು ಸ್ನಾನ ಮಾಡುವಾಗಾದ್ರೂ ನಿಮ್ಮ ಕಾಲುಗಳ ಬೆರಳುಗಳನ್ನು ಸಹ, ಕಾಲಿನ ಉಗುರುಗಳನ್ನು ಸಹ ಚೆನ್ನಾಗಿ ಕ್ಲೀನ್ ಮಾಡಿ ಹಾಗೂ ಕೈಯ ಬೆರಳುಗಳನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ. ಟೈಮ್ ಟು ಟೈಮ್ ನಿಮ್ಮ ಉಗುರುಗಳನ್ನು ಸಹ ನೀವು ಕಟ್ ಮಾಡಿ. ನೇಲ್ ಪೇಂಟ್ ಹಾಕುವವರು ಒಳ್ಳೆಯ ಒಂದು ನ್ಯೂಡ್ ಕಲರ್, ಡಾರ್ಕ್ ಕಲರ್ಸಿನ ನೇಲ್ ಪೇಂಟ್ ಅನ್ನು ಅವಾಯ್ಡ್ ಮಾಡಿ. ಯಾವ್ದಾದ್ರೂ ಲೈಟ್ ಕಲರ್ ಇರುವಂತಹ ನೇಲ್ ಪೇಂಟ್ ಅನ್ನು ತಗೊಳ್ಳಿ, ಅದನ್ನು ನೀವು ಯೂಸ್ ಮಾಡಿ. ನೆಕ್ಸ್ಟ್ ಬರ್ತದೆ ನಮ್ಮ ಕೂದಲು. ನಮ್ಮ ತಲೆ ಕೂದಲು ನೋಡ್ಲಿಕ್ಕೆ ಚಂದ ಆದ್ರೂ ಸಹ ಸಡನ್ ಆಗಿ ಅದರಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಆದ್ರೆ ಡೆಫಿನೆಟ್ ಆಗಿ ಅಲ್ಲಿ ಏನೋ ರಾಂಗ್ ಇದೆ ಅಂತ ಅರ್ಥ. ನಿಮ್ಗೆ ಡೈಲಿ ತಲೆಗೆ ಸ್ನಾನ ಮಾಡ್ಲಿಕ್ಕೆ ಆಗದಿದ್ರು ಅಟ್ಲೀಸ್ಟ್ ವಾರದಲ್ಲಿ ಎರಡು ಅಥವಾ ಮೂರು ಸಲ ಆದ್ರೂ ನೀವು ತಲೆಗೆ ಸ್ನಾನ ಮಾಡ್ಲೇಬೇಕು. ನಿಮ್ಮ ಕೂದಲಿಗೆ ಒಂದು ಒಳ್ಳೆಯ ಶ್ಯಾಂಪೂ, ಒಳ್ಳೆಯ ಕಂಡೀಷನರ್ ಅನ್ನು ನೀವು ಯೂಸ್ ಮಾಡಿ, ಅದನ್ನು ಒಳ್ಳೆ ಮಾಡಿ ಮೇಂಟೈನ್ ಮಾಡಿ. ಒಂದು ವೇಳೆ ಕೆಲವೊಂದ್ಸಲ ಸ್ಮೆಲ್ ಬರ್ತಿದೆ ಆದ್ರೆ ನೀವು ಹೇರ್ ಪರ್ಫ್ಯೂಮ್ ಅಂತ ಬರ್ತದೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ನಿಮ್ಗೆ ಎಲ್ಲಾದ್ರೂ ಹೊರಗಡೆ ಹೋಗ್ಲಿಕ್ಕಿದೆ, ಸ್ನಾನ ಮಾಡ್ಲಿಕ್ಕೆ ಟೈಮ್ ಇಲ್ಲ, ತಲೆ ಕೂದಲು ಗಲೀಜಾಗಿದೆ ಆದ್ರೆ ನೀವು ಡ್ರೈ ಶಾಂಪೂ ಅನ್ನು ಕೂಡ ಯೂಸ್ ಮಾಡ್ಬೋದು. ಆದ್ರೆ ಅದು ರೆಗ್ಯುಲರ್ ಬೇಸಿಸ್ ಅಲ್ಲಿ ಯೂಸ್ ಮಾಡಬೇಡಿ, ಅಪರೂಪವಾದ್ರೆ ಮಾತ್ರ ಇದನ್ನು ಯೂಸ್ ಮಾಡಿ. ಒಳ್ಳೆಯ ಹೇರ್ ಮಸಾಜರ್ ಸಿಗ್ತದೆ, ಅದಲ್ಲಿ ಕೂಡ ನೀವು ನಿಮ್ಮ ಸ್ಕಲ್ಪ್ ಅನ್ನು ಒಳ್ಳೆ ಮಾಡಿ ಮಸಾಜ್ ಮಾಡ್ಬೋದು. ಎಷ್ಟೇ ಒಳ್ಳೆಯ ಬಟ್ಟೆ ಹಾಕ್ಲಿ, ಎಷ್ಟೇ ಒಳ್ಳೆ ಪರ್ಫ್ಯೂಮ್ ಹಾಕ್ಲಿ, ಅದು ನಿಮ್ಮ ಕೂದಲು ವಾಸನೆ ಬರ್ತಾ ಇದೆ ಆದ್ರೆ, ಅದು ಚಂದ ಕಾಣುದಿಲ್ಲ ಆದ್ರೆ ನಿಮ್ಮ ಓವರ್ ಆಲ್ ಅದು ಅಪಿಯರೆನ್ಸ್ಗೆ ಇಫೆಕ್ಟ್ ಆಗೇ ಆಗ್ತದೆ. ನೀವು ಯೂಸ್ ಮಾಡುವಂತಹ ಬಾಚನೆಗಳನ್ನು ಕ್ಲೀನ್ ಮಾಡಿರ್ಬೇಕು. ಅದನ್ನು ಸೇಮ್ ಎಣ್ಣೆ ಹಾಕಿ ಬಾಚಿದ ನಂತರ ಪುನಃ ವಾಶ್ ಮಾಡಿ ಆದ ನಂತರ ಕೂದಲನ್ನು ಅದೇ ಬಾಚನೆಯಲ್ಲಿ ಬಾಚುವಂತದ್ದು ಅಲ್ಲ. ನಿಮ್ಮ ಬಾಚನೆಗಳನ್ನು ವಾರದಲ್ಲಿ ಒಮ್ಮೆ ಆದ್ರೂ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ.
ಸೊ ನೆಕ್ಸ್ಟ್ ಬರ್ತದೆ ನಮ್ಮ ಕಿವಿಗಳು. ಕಿವಿಗಳನ್ನು ಸ್ನಾನ ಮಾಡಿ ಆದ ನಂತರ ಒಂದು ವೆಟ್ ಟವಲ್ ಅಲ್ಲಿ ಚೆನ್ನಾಗಿ ಕಿವಿಗಳ ಒಳಗೆ ಕ್ಲೀನ್ ಮಾಡಿ ಹಾಗೂ ಕಿವಿಯ ಹಿಂದುಗಡೆ ಕೂಡ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ. ನೆಕ್ಸ್ಟ್ ಬರ್ತದೆ ನಮ್ಮ ಪಾದಗಳು. ಪಾದಗಳನ್ನು ಕೂಡ ನಾವು ಕ್ಲೀನ್ ಆಗಿ ಯಾವಾಗ್ಲೂ ಚೆನ್ನಾಗಿ ನೋಡಿಕೊಳ್ಬೇಕು. ಅದಕ್ಕೆ ಸ್ನಾನ ಮಾಡಿ ಆದ ನಂತರ ಮಾಯಶ್ಚರೈಸರ್ ಕೂಡ ಹಾಕ್ಬೇಕು. ಓಕೆ, ನೆಕ್ಸ್ಟ್ ಬಟ್ಟೆ ಬಗ್ಗೆ ಹೇಳೋದಾದ್ರೆ ಅಯನ್ಡ್ ಡ್ರೆಸ್ಗಳನ್ನು, ಟೇಲರ್ ಸ್ಟಿಚ್ ಡ್ರೆಸ್ಗಳನ್ನು ಹಾಕ್ಲಿಕ್ಕೆ ಟ್ರೈ ಮಾಡಿ. ಆ ಒಳ್ಳೆ ಒಳ್ಳೆಯ ನ್ಯೂಡ್ ಕಲರ್, ಲೈಟ್ ಕಲರಿನ ಬಟ್ಟೆಗಳನ್ನು ಚೂಸ್ ಮಾಡಿ ಹಾಗೂ ನೀವು ಧರಿಸಿದ ಬಟ್ಟೆಗಳನ್ನು ಡೈಲಿ ಬೇಸಿಸ್ ಅಲ್ಲಿ ಚೇಂಜ್ ಮಾಡಿ, ರಿಪೀಟ್ ಮಾಡಬೇಡಿ. ಇವತ್ತು ಹಾಕಿದ ಬಟ್ಟೆಯನ್ನೇ ನಾಳೆ ಹಾಕುವಂತ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಬೆವರು ಬಂದಿರ್ತದೆ, ಅದೇ ಬಟ್ಟೆಯನ್ನು ನೆಕ್ಸ್ಟ್ ದಿನ ಹಾಕಿದ್ರೆ ತುಂಬಾನೇ ವಾಸನೆ ಬರುವಂತಹ ಚಾನ್ಸಸ್ ಇದೆ. ಆದ ಕಾರಣ ಡೈಲಿ ಬೇಸಿಸ್ ಅಲ್ಲಿ ನಿಮ್ಮ ಬಟ್ಟೆಗಳನ್ನು ಕೂಡ ಚೇಂಜ್ ಮಾಡಿ. ಓಕೆ ವೀಕ್ಷಕರೇ, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟವಾದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇದನ್ನು ಶೇರ್ ಮಾಡಿ. ನನ್ನ ಚಾನಲ್ ಅನ್ನು subscribe ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನೋಟಿಫಿಕೇಶನ್ ಬರ್ತದೆ. ನಿಮ್ಗೆ ಯಾವ್ದಾದ್ರು ವಿಡಿಯೋ ಬೇಕಾದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ, ನಾನು ಟ್ರೈ ಮಾಡ್ತೇನೆ ಆ ವಿಡಿಯೋವನ್ನು ಮಾಡ್ಲಿಕ್ಕೆ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. Until then, tata, bye, much love.